ನಮಸ್ಕಾರ ರೀ, Gauri Vinayak Kannada vlog ಸ್ವಾಗತ ರೀ. ಇವತ್ತು ಯಾವ ಕಲೆಕ್ಷನ್ ತಂದನೋ ನೋಡೋಣ ಬರ್ರಿ. ಮಸ್ತ್ ಅದಾವ್ರಿ ಸಾಡಿ ಕಲೆಕ್ಷನ್, ಕ್ಯಾಟ್ಲಾಗ್ ಐಟಮ್ ಅದಾವ್ರಿ ಎಲ್ಲ. ಭಾರಿ ಭಾರಿ ಸಾಡಿ ಅದಾವ್ರಿ. ಮೊನ್ನೆ ನಾ ವಿಡಿಯೋ ಮಾಡಿ ಹಾಕಿನಲ್ರಿ, ಎಲ್ಲ ಸೇಲ್ ಆದವು ರೀ ಸಾಡಿ. ಎಲ್ಲರೂ ತೊಗೊಂಡ್ರಿ, thank you ರೀ ಎಲ್ಲರೂ ತೊಗೊಂಡಿದ್ದಕ್ಕೆ. ಇನ್ನು ಕಾಟನ್ ಸಾಡಿ, ಇಳಕಲ್ ಸಾಡಿ ಎಲ್ಲ ತೊಗೊಂಬಂದೇನಿ ರೀ. ವಿಡಿಯೋ ಮಾಡೋಕೆ ಟೈಮ್ ಇಲ್ಲ ರೀ, ನಾ ಅಷ್ಟಷ್ಟೇ ವಿಡಿಯೋ ಮಾಡಿ ಮಾಡಿ ಹಾಕ್ತೇನೆ ರೀ ನಿಮ್ಗೆ. ಸ್ವಲ್ಪ ಆರಾಮಿಲ್ಲ ರೀ ನನಗೂ, ಅದಕ್ಕೆ ನೋಡ್ರಿ. ಮೊನ್ನೆ ಅನ್ಬಾಕ್ಸಿಂಗ್ ಮಾಡಿನಲ್ರಿ ನಾನು, ನಿನ್ನೆ ವಿಡಿಯೋದಾಗ ಅನ್ಬಾಕ್ಸಿಂಗ್ ಮಾಡೋದನ್ನ ವಿಡಿಯೋ ಹಾಕಿನಲ್ರಿ. ಅವ ಸಾಡಿ ಈಗ ಫುಲ್ ಎಲ್ಲ ಸ್ಟಾಕ್ ತಂದೀನಿ ರೀ. ಅದ್ರಾಗ ಸಾಡಿ ನೋಡ್ರಿ, ಹಾಫ್ ಹಾಫ್ ಸ್ಯಾರಿ ಅಂತ ಹೇಳ್ರಿ. ಇದು ಹೊಸ ಐಟಮ್ ಬಂದಿತ್ತು ರೀ ಸಾಡಿ, ಭಾಳ ಸೇಲ್ ಆದವು ರೀ ಇವು. ಇನ್ನೂ ಮತ್ತೆ ಬುಕ್ ಮಾಡ್ಕೊಂಡಾರ್ರಿ ಎಲ್ಲರೂ. ಈಗ ನಾಳೆ ಮತ್ತನ ಅವ ಕಲೆಕ್ಷನ್ ತರಾಕ್ ಹೊಂಟೀನಿ. ಇವತ್ತು ಇವು ಕಲೆಕ್ಷನ್ ಇವತ್ತು ಬಂದಾವ್ರಿ, ಇವ ನಾಳೆ ಬರ್ತಾವ ಅಂತ ಹೇಳಿರು. ಅದಕ್ಕೆ ಈಗೆಲ್ಲ ಖಾಲಿ ಆದವು ನೋಡ್ರಿ. ಇವು ತಗೊಂಬಂದು ಮೊನ್ನೆ ನಿಮಗೆ ಬಾಕ್ಸ್ ತೋರ್ಸಿನಲ್ರಿ, ಈ ಟೈಪ್ ಎಲ್ಲ ಕ್ಯಾಟ್ಲಾಗ್ ಐಟಮ್ ಅವು ಖಾಲಿ ಆದವು ರೀ. ಇವ ಇವತ್ತು ಬಂದ ಇವತ್ತು ಬಂದಾವ್ರಿ. ಇವನ್ನ ಮತ್ತೆ ನಾಳೆ ರೀಸ್ಟಾಕ್ ಮಾಡ್ತಾನೆ. ಇದ್ರಾಗ ಯಾವ ಕಲರ್ ನಿಮಗೆ ಇಷ್ಟ ಆಕೈತಲ್ರಿ ಆ ಕಲರ್ನಾಗ ಹೇಳ್ರಿ. ನನ್ನ ಫೋನ್ ನಂಬರ್ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೇನೆ ರೀ. ಹಾಫ್ ಹಾಫ್ ಸ್ಯಾರಿ ಬೇಕಂತೇಳಿ ನನಗೆ ಸ್ಕ್ರೀನ್ಶಾಟ್ ಹಾಕ್ರಿ, ನಾನು ನಿಮಗೆ ಸಾಡಿ ಕೊರಿಯರ್ ಮಾಡ್ತೇನೆ ರೀ. ಮಸ್ತ್ ಅದಾವ್ರಿ ಸಾಡಿ, ಲೈಟ್ ವೇಟ, ಡೈಲಿ ವೇರ ಮಸ್ತ್ ಅದಾವ್ರಿ. ಇದ್ರ ಕ್ಯಾಟ್ಲಾಕ ಕ್ಯಾಟ್ಲಾಕ್ ಐತೆ ನೋಡ್ರಿ. ನಾನು ಅದನ್ನ ಹುಡ್ಕ್ಯಾಡಕತ್ತೇನೆ ಕ್ಯಾಟ್ಲಾಕ್. ಇದು ನೋಡ್ರಿ, ಈ ಸ್ಯಾರಿದ ಕ್ಯಾಟ್ಲಾಕ್ ನೋಡ್ರಿ, ಮಸ್ತ್ ಅದಾವ್ರಿ ಎಲ್ಲ ಭಾರಿ ಸ್ಯಾರಿ ರೀ. ಇದು ನೋಡ್ರಿ ಹೆಂಗೆ ಅದಾವು. ಅರಿ ಅಂತ ಮಸ್ತ್ ರೀ, ಕ್ವಾಲಿಟಿ ಭಾರಿ ಅದಾವ್ರಿ ಎಲ್ಲ. ಈ ಸೈಡ ಮಸ್ತ್ ಸಾಡಿ ಆಗತ್ತಾವ್ರಿ ಇವ. ಈ ಸಾಡಿ ಏಳ್ನೂರ ಐವತ್ತು ರೂಪಾಯಿ ನೋಡ್ರಿ. ಈ ಸಾಡಿ ಏಳ್ನೂರ ಐವತ್ತು ರೂಪಾಯಿ ಈ ಸಾಡಿ, ಮಸ್ತ್ ಅದಾವ್ರಿ ಸಾಡಿ. ಇವ all over India free shipping ಇರ್ತೈತಿ, ಆನ್ಲೈನ್ ಪೇಮೆಂಟ್ ಇರ್ತೈತಿ ರೀ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ನೀವು ಯಾರೇ ಪಟ್ ಪಟ ಬುಕ್ಕಿಂಗ್ ಮಾಡ್ಕೋರಿ ಎಲ್ಲರೂ. ನಾ ಇದ್ರಾಗ ಕಲರ್ ತೋರಿಸ್ತೀನಿ, ಕ್ಯಾಟ್ಲಾಗ್ ತೋರಿಸ್ನಲ್ರಿ, ಈ ಸೇಮ ಕ್ಯಾಟ್ಲಾಗ್ ತೋರಿಸ್ನಲ್ರಿ. ಅದ್ರಾಗ ಸಾಡಿಗಳು ಒಂದೊಂದು ನೀವು ಕಲರ್ ಅದಾವ ರೀ. ಡಿಸೈನ್ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಅದಾವ ಇದ್ರಾಗ. ಇವಾಗ ಮಸ್ತ್ ಮಸ್ತ್ ಅದಾವ ಸಾಡಿ.
ನೋಡ್ರಿ, ಇದು ಗ್ರೇ ಕಲರ್ ಐತ್ರಿ. ಎಲ್ಲ ಮಿಕ್ಸ್ ಕಲರ್ ಕೊಡಾಕತ್ತೇನ್ರಿ. ಫಾಸ್ಟ್ ಎಲ್ಲರೂ ಬುಕ್ ಮಾಡ್ಕೋರಿ. ಮತ್ತು ಈ catalogue item, daily wear, light weight sari, party wear ಹೆಂಗೆ ಇರ್ತಾವೆ ರೀ, ಫಾಸ್ಟ್ ಖಾಲಿ ಆಗಿಬಿಡ್ತಾವೆ ರೀ. ನೀವು ಫಾಸ್ಟ್ ಬುಕ್ಕಿಂಗ್ ಮಾಡ್ಕೊಂಡ್ರೆ ಅಂದ್ರೆ ನಾವು ಪಟ ಪಟ ಮತ್ತೊಮ್ಮೆ ನಾ ಅಂಗಡ್ಯಾಗ ತಿರುಗಿತ ಬಂದು ನಮ್ಮ ಮತ್ತೆ ತರಿಸ್ಕೊಟ್ ತರಿಸ್ಕೊಡ್ತೇನೆ ರೀ ನಾನು ಎಲ್ಲರಿಗೂ. ಇವಾಗ ಏಳ್ನೂರ ಐವತ್ತು ರೂಪಾಯಿ ನೋಡ್ರಿ ರೇಟ. ಸ್ಯಾರಿ ಮಾತ್ರ ಸ್ಮೂತ್ ಐತ್ರಿ ಇದು ಸ್ಯಾರಿ, ಬರ್ರಿ ಅದ ರೀ ಅರಿವಿ. ಏಳ್ನೂರ ಐವತ್ತು ರೂಪಾಯಿ ರೇಟ್ ರೀ. ಎಲ್ಲ ವಿಡಿಯೋದಾಗ ಹಾಕಿರ್ತೇನೆ ರೀ ರೇಟ. ನಿಮ್ಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಆದಷ್ಟು ಎಲ್ಲರೂ ನಮ್ಮ ಚಾನಲ. ನಮಗೂ ಒಂದು ಸ್ವಲ್ಪ ಸಹಾಯ ಆಕತ್ರಿ. ಶೇರ್ ಮಾಡಿರಿ ಎಲ್ಲರಿಗೂ ಆದಷ್ಟು. ನಿಮ್ಗೆ ಯಾರ್ಯಾರು ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಶೇರ್ ಮಾಡ್ರಂದ್ರೆ ಅವ್ರಿಗೂ ರೇಟ ರೀಸನೇಬಲ್ ಇರ್ತಾವಲ್ರಿ ಸಾಡಿ ರೇಟ, ಅವ್ರಿಗೂ ಸಹಾಯ ಆಕತಿ, ನಮಗೂ ಸಹಾಯ ಆಕತ್ರಿ ಎಲ್ಲರಿಗೂ. ಇವು ನೋಡ್ರಿ ಟ್ರೆಂಡ್ ಸಾಡಿ ನೋಡ್ರಿ, ಇವತ್ತು ಮಸ್ತ್ ರೀ, ಮಸ್ತ್ ಅದಾರ ಸಾಡಿ. ಲೈಟ್ ವೇಟ ಸಾಡಿ ಅದಾರ ಇವ. ನೋಡ್ರಿ, ಇದು ಶರಗ್ ಬರ್ತೈತ್ರಿ ಹಿಂಗೆ. ಫುಲ್ ಬಾಡಿ ಎಲ್ಲ ಈ ಟೈಪ್ ಫುಲ್ ಐತ್ರಿ ಇದು. ಮಸ್ತ್ ಐತ್ರಿ ಸಾಡಿ. ಇದೆಲ್ಲ ನೇಯ್ಗೆ ಒಳಗೆ ಬ ಅರಿವ್ಯಾಗನ ಐತ್ರಿ ಅದು, ನೇಯ್ದದ್ದನ ಐತ್ರಿ ಇದು ಟೈಪ್. ಇದೇನು ಪ್ರಿಂಟ್ ಅಲ್ರಿ ಇದು, ಪ್ರಿಂಟ್ ಅಲ್ರಿ ಇದು. ಸಾಡಿ ಮಸ್ತ್ ಅದಾವ್ರಿ ಸಾಡಿ. ಈಗ ಇವಾಗ ಏಳ್ನೂರ ಎಂಬತ್ತು ರೂಪಾಯಿ ರೇಟ್ ಅದಾವ್ರಿ. ನೀವು ಸಾಡಿ ರೇಟ ನೋಡ್ಬೋದು ರೀ, ಏಳ್ನೂರ ಎಂಬತ್ತು ರೂಪಾಯಿ ಐತಿ. ನಾನು ಏಳ್ನೂರು ರೂಪಾಯಿ ನಿಮಗೆ ಆಫರ್ ರೇಟ್ ಕೊಡಾಕತ್ತೇನೆ ನೋಡ್ರಿ. ಶಿವ ಇದು ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಪೀಸ್ ಬರ್ತೈತ್ರಿ ಇದಕ್ಕೆ. ಇದು ಏಳ್ನೂರು ರೂಪಾಯಿ ರೇಟ್ ನೋಡ್ರಿ, ಏಳ್ನೂರ ಎಂಬತ್ತು ರೂಪಾಯಿ ಐತಿ. ನಾನು ನಿಮ್ಗೆ ಏಳ್ನೂರು ರೂಪಾಯಿ ಶಿವ ಡಬಲ್ ತೊಗೊಂಬಂದಿನಿ ರೀ. ಏನು ನಾ ತೋರಿಸ್ನಲ್ರಿ, ಎಲ್ಲ ಡಬಲ್ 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 ಟಿಬಲ್ ತೊಗೊಂಬಂದಿಲ್ಲ, ಆಫ್ಲೈನ್ದಾಗ ತೊಗೊಂಡಾರಿ. ಫಾಸ್ಟ ನೀವು ಆದಷ್ಟು ಇದು ಆಫರ್ ಏನು ರೇಟ್ ಐತಿರಲ್ಲ ನಿಮಗೂ ಉಪಯೋಗ ಆಕತ್ರಿ ಸ್ಯಾರಿ. ಈಗ ಮದ್ವೆ ಸೀಸನ್ ಐತಿ, ಎಲ್ಲ ಯಾರು ಮಾಡಕ್ಕೂ ನಡಿತೈತಿ. ನೀವೆಲ್ಲರೇ ಮದ್ವೆಗೆ ಉಟ್ಕೊಂಡು ಹೋಗಾಕ ಮಾಡಕ್ಕೆ ಮಸ್ತ್ ಅದಾವ್ರಿ ಸ್ಯಾರಿ ಇವ. ಏಳ್ನೂರು ರೂಪಾಯಿ ಕೊಡಾಕತ್ತೇನೆ ನೋಡ್ರಿ ನಾನು. ನೋಡ್ರಿ, ಒಂದು ಸೇಮ್ ಕಲರ್ ಬೇಡ್ತಿರಲ್ರಿ ಯಾರಿಗಾದ್ರೂ, ಸೇಮ್ ಡಿಸೈನ್ ರೀ.
ನೋಡ್ರಿ, ಇದ್ರಾಗ ಒಂದು ಸೇಮ್ ಡಿಸೈನ್ ನಾಲ್ಕು ಪೀಸ್ ಅದಾವ ರೀ. ಈ ಡಿಸೈನ್ ಸ್ಯಾರಿ ಸೋಲ್ಡ್ ಔಟ್ ಆಗಿದ್ರೆ ಎಲ್ಲಾರ ಖಾಲಿ ಆಗ್ಯಾವ ಇವ. ಇದು ಈ ಟೈಪ್ ಬಾರ್ಡರ್ ಬಂದೈತ್ರಿ ಅದಕ್ಕೆ. ಇವು ಖಾಲಿ ಆಗ್ಯಾವ ರೀ. ಇದು ಒಂದು ಪೀಸ್ ಐತ್ರಿ ಅದ್ರಾಗ. ಕ್ವಾಲಿಟಿ ಸೇಮ್ ರೀ, ಡಿಸೈನ್ ಅಷ್ಟೇ ಬೇರೆ ರೀ. ಇದು ಆಫರ್ ಐತಿ ನೋಡ್ರಿ. ಇವ ಏಳ್ನೂರು ರೂಪಾಯಿ ರೇಟ್ ನೋಡ್ರಿ. ಯಾವಾದ್ರು ಬೇಕು ಫಸ್ಟ್ ಪಟ್ಟ ಯಾವ ಕಲರ್ ಬೇಕು ಅನ್ನೋದು ನನಗೆ ಸ್ಕ್ರೀನ್ಶಾಟ್ ಹೊಡೆದ ನನ್ಗೆ ಕಳಿಸ್ರಿ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಪಟ್ ವಾಟ್ಸಪ್ ಮಾಡಿರಿ. ಎಲ್ಲರೂ ಆದಷ್ಟು ಜಲ್ದಿ ಬುಕ್ ಮಾಡ್ಕೋರಿ. ಸಾಡಿ ಎಲ್ಲರೂ ತರ್ಸ್ಕೊಳಕತ್ತಾರಿ. ಎಲ್ಲರಿಗೂ ನಮಸ್ಕಾರ, ನನ್ನ ನಮಸ್ಕಾರ ಎಲ್ಲರೂ. Thank you ರೀ. ಪ್ಲಾಸ್ಟಿಕ್ ಹತ್ರ ಹಾಕ್ತೀನಿ. ಸ್ವಲ್ಪ ಕ್ಯಾಟ್ಲಾಗ್ ಐಟಮ್ ರೀ. ಖುಷಿ ಆಗಕತ್ತೈತೆ ರೀ. ಎಲ್ಲರೂ ಸಾಡಿ ತರ್ಸ್ಕೊಳಕತ್ತಾರಿ. ಸಬ್ಸ್ಕ್ರೈಬ್ ಮಾಡ್ಕೋರಿ, ಆದಷ್ಟು ಲೈಕ್ ಮಾಡಿರಿ. ಇದು ನೋಡ್ರಿ, ಈ ಟೈಪ್ ಕ್ಯಾಟ್ಲಾಗ್ ಐಟಮ್ ಬರ್ತೈತೆ ರೀ. ಇದು ಬ್ಲೌಸ್ ಪೀಸ್ ಕಲಂಕಾರಿ ಬ್ಲೌಸ್ ಪೀಸ್ ಅಂತಾರಲ್ರಿ, ಆ ಟೈಪ್ ಡಿಸೈನ್ ಬ್ಲೌಸ್ ಪೀಸ್ ಐತ್ರಿ ಇದು. ಇದೇನು ಬಾರ್ಡರ್ ಐತಲ್ರಿ, ಆ ಟೈಪ್ ಬರ್ತೈತ್ರಿ ಸಾಡಿ. ನೋಡ್ರಿ, ಈ ಟೈಪ್ ಐತಿ. ಇದೇನು ಬಾರ್ಡ್ರ್ ಬರ್ತೈತಲ್ರಿ, ಬಾರ್ಡ್ರ ಈ ಬಾರ್ಡ್ರ ಈ border same design blouse piece ಐತ್ರಿ ಅದಕ್ಕೆ. ಇದು ಇದು ಸಾಡಿದ ಲುಕ್ಕ ಹಿಂಗೆ ಅನಸ್ತೈತಿ ನೋಡ್ರಿ. ಎಲ್ಲ ಸಾಡಿ ಒಳಗೆ ಡಿಸೈನ್ ಈ ಟೈಪ್ ಬರ್ತಾವ್ರಿ. ನಿಮಗೆ ಕಾಣಿಸತ್ತಿರ್ಬೋದ್ರಿ. ಮಸ್ತ್ ಸಾಡಿ ಇದು ಹೊಸ ಟೈಪ್ ಬಂದೈತ್ರಿ ಸಾಡಿ. ಇದ್ರಾಗ ಕಲರ್ ಅದ ನೋಡ್ರಿ. ಇದು ಸ್ಯಾರಿ ಸೇಮ್ ಕ್ಯಾಟ್ಲಾಗ್ ಐಟಮ್ ಐತ್ರಿ. ಎಂಟುನೂರ ಐವತ್ತು ರೂಪಾಯಿ ರೇಟ್ ಐತ್ರಿ ಅದ್ರದ. ಎಂಟುನೂರ ಐವತ್ತು ರೂಪಾಯಿ ರೇಟ್ ಐತ್ರಿ. ನಿಮಗೆ ಆಫರ್ ಒಳಗೆ ಏಳ್ನೂರ ಐವತ್ತು ರೂಪಾಯಿ ಕೊಡಕತ್ತಾನ ನೋಡ್ರಿ ಇವನ್ನ ಸಾಡಿ. ಎಂಟುನೂರ ಐವತ್ತು ರೂಪಾಯಿ ಐತ್ರಿ ಇದು. ಏಳ್ನೂರ ಐವತ್ತು ರೂಪಾಯಿ ಆಫರ್ ರೇಟ್ ಐತ್ರಿ. ನಾ ಇಲ್ಲೇನು ಆಫ್ಲೈನ್ದಾಗ ಕೊಡಕತ್ತಾನಲ್ರಿ, ಅದೇ ರೇಟ ನಿಮ್ಗೆ ಆನ್ಲೈನ್ದಾಗೂ ನಾನು ಕಳಿಸ್ತೇನೆ ರೀ ಸಾಡಿ. ಇದ್ರಾಗ ಗ್ರೀನ್ ಕಲರ್ ಐತ್ರಿ, ಗ್ರೀನ್ ಕಲರ್ ಐತಿ ಇದ್ರಾಗ. ಇದ ಪಿಂಕ್, ರಾಣಿ ಪಿಂಕ್ ಐತ್ರಿ. ಯೆಲ್ಲೋ ಕಲರ್ ಐತಿ. ಇದು ನೇವಿ ಬ್ಲೂ ಐತ್ರಿ ಕಲರ. ಇದಕ್ಕೆ ಬ್ಲೌಸ್ ಪೀಸ್ ಬೇಕಂದ್ರೆ ಹಾಂ ಈ ಟೈಪ್ ಐತಿ ನೋಡ್ರಿ ಬ್ಲೌಸ್ ಪೀಸ್ ಇದ್ರದ.
ಹಿಂಗೆ ಬರ್ತೈತಿ ನೋಡ್ರಿ ನೀಲಿ ಕಲರ್ಕ ಬ್ಲೌಸ್ ಪೀಸ್. ಇಲ್ಲಿ ಐತಲ್ರಿ ಕ್ಯಾಟ್ಲಾಕ್ ಒಳಗೆ ಸಾಡಿ ನೋಡ್ರಿ. ಈ ಟೈಪ್ ಬ್ಲೌಸ್ ಪೀಸ್ ಐತ್ರಿ. ಈ ಕ್ಯಾಟ್ಲಾಕ್ ಐಟಮ್ ಏನಕ್ಕಾದ್ರಿ ಓಪನ್ ಮಾಡಿ ತೋರಿಸ್ತಂದ್ರ ಎಲ್ಲ ಗಳಿಗೆ ಬಿಸ್ತಾವ್ರಿ. ಮತ್ತು ಇಲ್ಲಿ ನಾವು ಹಿಂಗೆ ಗಳಿಗೆ ಬಿಚ್ಚಿದಂದ್ರೆ ಸೇಲ್ ಆದವು ಅಂದ್ರೆ ನಾವು ಗಳಿಗೆ ಬಿಚ್ಚಿ ಎಲ್ಲ ನಾವು ತೋರಿಸ್ತೇವ್ರಿ. ತೋರಿಸಿ ಆದಿಂದ ನಾ ಕೊಡ್ತೇನೆ ರೀ. ನೀವು ಯಾರ ಆನ್ಲೈನ್ ಬುಕ್ ಮಾಡ್ಕೊಂಡ್ರು ನಿಮ್ಗೆ ವಿಡಿಯೋ ಕಾಲ್ ಮಾಡಿ ನಾನು ಪೂರ್ತಿ ಬಿಚ್ಚಿ ಒಳಗೆ ಏನ ಡ್ಯಾಮೇಜ್ ಅದು ಇದ್ದದ್ದು ಕ್ಲಿಯರ್ ಮಾಡಿ ನಾ ತೋರಿಸಿ ನಿಮಗೆ ಕಳಿಸ್ತೇನೆ ರೀ. ಆದ್ರೆ ಈಗ ನಾ ಬಿಚ್ಚಿ ಇಟ್ನಂದ್ರೆ ಅವು ಗಳಿಗೆ ಕುಂಡ್ರಂಗಿಲ್ಲ ರೀ. ಆಮೇಲೆ ಆಫ್ಲೈನ್ದಾಗ ಯಾರು ತೊಗೊಳಂಗಿಲ್ಲ ರೀ. ನೋಡ್ರಿ, ರೆಡ್ ಕಲರ್ ಐತಿ. ಯಾರಿಗಾದ್ರು ಬೇಕಂದ್ರೆ ಪಟ್ನ ಬುಕ್ ಮಾಡ್ತಾರೆ. ನೋಡ್ರಿ, ಪ್ಯಾರೆಟ್ ಗ್ರೀನ್ ಐತ್ರಿ ಇದು. ಪ್ಯಾರೆಟ್ ಗ್ರೀನ್ ಅಲ್ರಿ, ಪಿಕಾಕ್ ಗ್ರೀನ್ ಐತ್ರಿ. ಮಸ್ತ್ ಕಲರ್ ಐತಿ ನೋಡ್ರಿ. ಕಲರ್ ನೋಡಿ ನೋಡಿ ದಿನ ಕಲರ ಯಾವ ಕಲರ್ ಹೇಳ್ಬೇಕು ಅನ್ನೋದು ಗೊತ್ತಾಗತ್ತೆ ನೋಡ್ರಿ. ಎಲ್ಲ ಕಲರ್ ಮಸ್ತ್ ಅದಾವ ರೀ. ಫಾಸ್ಟ್ ಬುಕ್ ಮಾಡ್ಕೋರಿ ಎಲ್ಲರೂ. ಈ ವಿಡಿಯೋ ನಿಮ್ಗೆ, ಇವು ಸಾಡಿ ಯಾವಾರ ನಿಮ್ಗೆ ಇಷ್ಟ ಆದ್ರೆ, ಎಲ್ಲ ಸಾಡಿ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಆದಷ್ಟು ನಮ್ಮ ಚಾನಲ್ ಎಲ್ಲರೂ. ಮತ್ತು ಆನ್ಲೈನ್ ಪೇಮೆಂಟ್ ಇರ್ತೈತಿ ರೀ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ. ಕೊರಿಯರ್ ಚಾರ್ಜ್ ಫ್ರೀ ಇರ್ತೈತಿ ರೀ. ಫಾಸ್ಟ್ ಬುಕ್ಕಿಂಗ್ ಮಾಡ್ಕೋರಿ ಎಲ್ಲರೂ. ನಮಸ್ಕಾರ ರೀ.